ವೆರಿ ಗುಡ್ ಪಾಯಿಂಟ್ ಹೇಳಿದೆ. ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇರ್ತಕ್ಕಂಥ ಹದಿನೇಳು ನೂರು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇವತ್ತು ಮೂವತ್ತೇಳು ಸಾವಿರ ಕೋಟಿ ಇದೆ. ಎಷ್ಟಿದೆ? ಎಷ್ಟಿದೆ ಸರ್? ಮೂವತ್ತೇಳು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ ನಲ್ಲಿದೆ. काला धन लेके आएंगे, ಸ್ವಿಸ್ ಬ್ಯಾಂಕ್ ಸೆ ಸ್ವಿಸ್ ಬ್ಯಾಂಕ್ ಸೆ ಪೈಸಾ लेके आएंगे ಅಂತ ಹೇಳಿದವ್ರು ಯಾರು? ಮೋದಿ. ಒಂದ್ ಎರಡನೇದು, ಇವ್ರು ಏನ್ ಹೇಳಿದ್ರು? ಡಿಮಾನಿಟೈಸೇಷನ್ ಮಾಡಿದ್ರು. ಏನ್ ಹೇಳಿದ್ರು? ಡಿಮಾನಿಟೈಸೇಷನ್ ಮಾಡಿದ್ರು. ಇವತ್ತು ಇನ್ಕಮ್ ಟ್ಯಾಕ್ಸ್ನವ್ರು ಹೇಳ್ತಾ ಇದಾರೆ, ಎಲ್ಲನ್ನ ಕ್ಯಾಶ್ ಕಂಡು ಬಂದಲ್ಲಿ ನೀವು ನಮಗೆ ಮಾಹಿತಿಯನ್ನು ಕೊಟ್ರೆ ನಿಮಗೆ ಇನಾಮ್ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಯಾರು ಹೇಳ್ತಿದಾರೆ? ಯಾರು ಹೇಳ್ತಿದಾರೆ? ಮತ್ತೆ ಯಾಕೆ ಹೇಳ್ಬೇಕಿದು? ಎಲ್ಲಿ ದುಡ್ಡಿಲ್ಲ, ಕ್ಯಾಶ್ ಅವೈಲಬಲ್ ಅಂತ ಇವರೇ ಹೇಳ್ತಾರೆ, ಹೌದಲ್ಲ? ಭ್ರಷ್ಟಾಚಾರ ಇಲ್ಲ ಅಂತ ಇವರೇ ಹೇಳ್ತಾರೆ, ಆಯ್ತಾ? ಯಾವ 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 ಮಾನದಂಡದಲ್ಲಿ ಹೇಳ್ತಾರೆ ಇವರು? ನಾನು ಬಹಳ ಸಲ ಹೇಳಿದೀನಿ, ನೀವು ಬೇಕಿದ್ರೆ ಕೇಳಿ ನೋಡ್ರಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ. ಎಂ ಪಿ ರಾಜ್ಯದಲ್ಲಿ ಒಂದೇ ಒಂದು ಮೊಬೈಲ್ನಲ್ಲಿ ಏಳು ಲಕ್ಷ ಜನಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎಷ್ಟ್ರಿ? ಎಷ್ಟು? ಏಳು ಲಕ್ಷ ಜನಕ್ಕೆ ಒಂದೇ ಮೊಬೈಲ್ ಅಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ, ಒಂದೇ ಮೊಬೈಲ್ ನಂಬರ್ನಲ್ಲಿ. ಮೂವತ್ತೈದು ಸಾವಿರ ಕೋಟಿ. ಎಷ್ಟು ಸರ್? ಮೂವತ್ತೈದು ಸಾವಿರ ಕೋಟಿ. ಅದಾನಿ ಪೋರ್ಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಇವರೇ ಸರ್ಕಾರ ಹಿಡಿದಿರೋದು. ಏನ್ ಹಿಡಿದಿದೆ? ಡ್ರಗ್ಸ್ ಹಿಡಿದಿದೆ. ಆ ಡ್ರಗ್ಸ್ ದುಡ್ಡನ್ನ ಮೊನ್ನೆ ಏನ್ ಪೆಲ್ಗಾಮ್ ಆಯ್ತಲ್ಲ, ಪೆಲ್ಗಾಮ್ನಲ್ಲಿ ಯೂಸ್ ಆಗಿದೆ ಅಂತೇಳಿ ನಾನು ಹೇಳ್ತಾ ಇಲ್ಲ, ಎನ್ ಐದವರು ರಿಪೋರ್ಟ್ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದಾರೆ. ಅಂಡಮಾನ್ ನಿಕೋಬಾರ್ನಲ್ಲಿ ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ. ಮೂವತ್ತಾರು ಸಾವಿರ ಕೋಟಿ, ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ. ಬಾಂಬೆ ಪೋರ್ಟು, ಅದಾನಿ ಪೋರ್ಟು, ಗುಜರಾತ್ ಪೋರ್ಟು, ಅಂಡಮಾನ್ ನಿಕೋಬಾರ್ ಪೋರ್ಟ್ನಲ್ಲಿ ಇದು ಮೇಲ್ನೋಟಕ್ಕೆ ಸಿಕ್ಕಿರ್ತಕ್ಕಂಥದ್ದು ಒಂದು ಲಕ್ಷ ಕೋಟಿಗೂ ಹೆಚ್ಚು ಡ್ರಗ್ಸ್ ಸಿಕ್ಕಿದೆ. Betting apps, betting games, crime. ಇವ್ರಿಗೆ ಫಸ್ಟ್ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ನೀವು ಹೋಗಿ ಏನೋ National Crime Report Bureau report ಇದೆಯಲ್ಲ, ಅದನ್ನೇ ತೋರಿಸ್ತಾ ಇಲ್ಲ ಅವರು. ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಂದ್ರೆ ಮಾಡಕ್ಕೆ ಹೇಳ್ರಿ. ವಿಕಸಿತ್ ಭಾರತ್ ಆಗಿದೆ. ಈಗ ಹೆಂಗಿದೆ ಗೊತ್ತಾ? ಈ ದೇಶದಲ್ಲಿ ಐದರಿಂದ ಆರು ಪರ್ಸೆಂಟ್ ಆವರೇಜ್ ಗ್ರೋತ್ ಇದ್ದೇ ಇರ್ತದೆ. ನಿಮ್ಮಮ್ಮನೂ ಈ ದೇಶದ ಪ್ರಧಾನಮಂತ್ರಿ ಆದ್ರೆ, ನಮ್ಮಮ್ಮನೂ ಈ ದೇಶದ ಪ್ರಧಾನಮಂತ್ರಿ ಆದ್ರೂ ನಡೆದ ನಡೀತೈತೆ. ಇದಕ್ಕೇನು ಬಹಳ ಬೇಡ. ಇವ್ರೇನು ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಂತ ಹೋದ್ರಲ್ಲ, ಇವತ್ತೇನಿದೆ? ಯಾವ ವಿಶ್ವಗುರುಗಳು, ಯಾವ ದೇಶಗಳು ನಮ್ಮನ್ನ ಏನ್ ನೋಡ್ತಾ ಇದಾವೆ ಇವತ್ತು? ಇವತ್ತು ನಿಮ್ಮ ಶ್ರೀಲಂಕಾ ಎಲ್ಲಿದೆ, ಮಾರಿಷಸ್ ಎಲ್ಲಿದೆ, ಮಾಲ್ಡೀವ್ಸ್ ಎಲ್ಲಿದೆ? ನಿಮಗೆ ನೇಪಾಲ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನ್ ಮಾತನಾಡ್ತದೆ? Hundred percent Nepal is Hindu country, ನಮ್ಮ ಪರವಾಗಿ ಏನ್ ಮಾತನಾಡ್ತದೆ? ಪಾಕಿಸ್ತಾನ್ ಬಿಟ್ಬಿಡ್ರಿ, ಬಾಂಗ್ಲಾದೇಶ್ ಬಿಡ್ರಿ, ಬೋಟ್ ಭೂಟಾನ್ ಬಿಡ್ರಿ, ಯಾವ ದೇಶಗಳು ನಮ್ಮ ಪರ ಮಾತನಾಡ್ತಿದಾವೆ? ಏನಾರು ಚರ್ಚೆ ಮಾಡಂಗಿದ್ರೆ ಮಾಡಕ್ಕೆ ಹೇಳ್ರಿ ಜೋಶಿ ಸಾಹೇಬ್ರಿಗೆ, ಒನ್ ಟು ಒನ್ ಮಾತಾಡೋಣ.
ಆ ದುಡ್ಡಲ್ಲೇ ಚಂದ ತಗೊಂಡು ಇವ್ರ ಆಫೀಸ್ಗಳು ಕಟ್ಕೊಂತ ಇದಾರೆ. ಗೋಮಾತೆ ಬಹಳ ದೊಡ್ಡ, ಮೊನ್ನೆ ನೋಡಿದೆ ಯಾರ್ದು ಇವ್ರದ್ದು ಮೋದಿ ಸಾಹೇಬ್ರದ್ದು ವಿಡಿಯೋ ನೋಡಿದೆ, ಒಂದ್ ಸಣ್ಣ ಗೋಮಾತೆ ಇಟ್ಕೊಂಡು ಹಿಂಗೆಲ್ಲ ರಮಸೋದು. ಇವತ್ತು ಮೂರನೇ ಸ್ಥಾನದಲ್ಲಿ ಇದೀವಿ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ, ನಾವು ಮೂರನೇ ಸ್ಥಾನದಲ್ಲಿ ಇದೀವಿ ದೇಶದಲ್ಲಿ. ಅವ್ರ ಹತ್ರನೂ ಚಂದ ತೊಂತಾರೆ ಇವರು. ಅವ್ರ ಚಂದ ತಗೊಂಡು ಎಲೆಕ್ಷನ್ ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ದುಡ್ಡು ಮಾಡ್ಕೊಂಡು ಇವತ್ತು ಸುಪ್ರೀಂ ಕೋರ್ಟ್ ಅದು ಸಂಪೂರ್ಣವಾಗಿ ಅದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸುಮ್ಮನೆ ಏನೋ ಐತೆ, ನಿಮಗೆ ಬರ್ತಾರೆ ಹೇಳ್ತಾರೆ ಹೋಗ್ತಾರೆ. ನಾವು ಕೇಳಿದ್ರೆ ಪ್ರಶ್ನೆ ಪಟ್ಟಿ ಇಟ್ಕೊಳ್ರಿ, ನೀವು ದಯಮಾಡಿ ಅದನ್ನ ಕೇಳ್ರಿ. ಆಮೇಲೆ ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಬಗ್ಗೆ ಮಾತಾಡ್ತಾರಾ? ಡಿಮಾನಿಟೇಷನ್ ಆಯ್ತಲ್ಲ, ಡಿಮಾನಿಟೇಷನ್ ಆಗಕ್ಕಿಂತ ಮುಂಚೆ ಹದಿನಾರು ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ನೋಟ್ಗಳು ಸರ್ಕ್ಯುಲೇಷನ್ ಇತ್ತು. ಇವತ್ತು ಮೂವತ್ತೈದು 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 ಲಕ್ಷ ಕೋಟಿ ನೋಟ್ಗಳು ಸರ್ಕ್ಯುಲೇಷನ್ ಇದೆ. ಅವಾಗ ಹದಿನಾರು ಲಕ್ಷ ಕೋಟಿ ನೋಟ್ ಇದ್ರೆ ಇವತ್ತು ಮೂವತ್ತ್ ಮೂರು ಲಕ್ಷ ಕೋಟಿ ನೋಟ್ ಸರ್ಕ್ಯುಲೇಷನ್ ಇದೆ. ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲಿ ಇದೆ ಅಂದ್ರೆ ನಿಮಗೆ ನೋಡಿದ್ರಲ್ಲ, ಎರಡ್ ಸಾವಿರ ರೂಪಾಯಿ ನೋಟು ಇದೆ, ಎರಡ್ ಸಾವಿರ ರೂಪಾಯಿ ನೋಟು ಮತ್ತೆ ಯಾಕೆಲ್ಲ ಕೇಳ್ಬೇಕಲ್ಲ? ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲಿದೆ? ನಲ್ವತ್ತು ಸಾವಿರ ಕೋಟಿ ಖರ್ಚಾಗಿದೆ ಎರಡ್ ಸಾವಿರ ರೂಪಾಯಿ ನೋಟ್ ಮಾಡ್ಲಿಕ್ಕೆ. ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಇಲ್ಲ. ಯಾರು ಉತ್ತರ ಕೊಡ್ಬೇಕಿದು? ಒಂದು ಅಧ್ಯಯನ ಮಾಡಿ ಕೇಳ್ರಿ ಇದ್ರ ಬಗ್ಗೆ. ಏನು ಹಂಗೆ ಇಡೀ ದೇಶದಲ್ಲಿ ಏನೋ ಒಂದು ರೆವಲ್ಯೂಷನ್ ಆದಂಗೆ ಮಾತನಾಡಿದ್ರು. ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಇಲ್ಲ ಮಾರ್ಕೆಟ್ ನಲ್ಲಿ. ಯಾವತ್ತು ಬಿಗ್ಗರ್ ಡಾಮಿನೇ ಡಾಮಿನೇಷನ್ ನೋಟು ಸರ್ಕ್ಯುಲೇಷನ್ ಅಲ್ಲಿ ಜಾಸ್ತಿ ಆದ್ರೆ ಎಕಾನಮಿ ಹೊಡ್ತಾ ಬೀಳ್ತತೆ. ಇವತ್ತು ಅವಾಗ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇರ್ತಕ್ಕಂಥ ಸರ್ಕ್ಯುಲೇಷನ್ ಇವತ್ತು ನೈಂಟಿ ಫೋರ್ ಪರ್ಸೆಂಟ್ ಹೋಗಿದೆ. ಅಂದ್ರೆ ಎರಡು ಸಾವಿರ ರೂಪಾಯಿ ನೋಟ್ ಜಾಸ್ತಿ ಆದ್ರೆ ದುಡ್ಡನ್ನ ಹಿಡ್ಕೊಳಕ್ ಬಹಳ ಈಸಿ. ಈ ದುಡ್ಡು ಇರ್ತಕ್ಕಂಥದ್ದು ಸೌಕಾರ ಹತ್ರ. ಅದಕ್ಕೆ ಇವತ್ತು ಒಂದು ಪರ್ಸೆಂಟ್ ಇರ್ತಕ್ಕಂಥ ಈ ದೇಶದ ಜನರ ಹತ್ರ ಸುಮಾರು ಐವತ್ತು ಪರ್ಸೆಂಟ್ ಈ ದೇಶದ ಆಸ್ತಿ ಅವ್ರ ಹತ್ರ ಇರೋದು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸುಮ್ಮನೆ ಏನೋ ಬರ್ತಾರೆ, ಮಾತನಾಡ್ತಾರೆ, ಅವ್ರು ಇರ್ತತೆ ಹೇಳ್ತತೆ ಹೋಗ್ತಾರೆ. ಅದ್ ಬಿಟ್ರೆ ಯಾವ್ದನ್ನ ಒನ್ ಟು ಒನ್ ಮಾತಾಡಕ್ಕೆ ಕೇಳಿ. ಮದ್ದಿದ್ರೆ ಕೇಳಿ, ಡಾಲರ್ ಬಗ್ಗೆ ಮಾತಾಡ್ತಾರೆ. ಯಾಕ್ರೆ ಡಾಲರ್ ಜಾಸ್ತಿ ಅಂತ ಕೇಳ್ರಲ್ಲ, ಉತ್ತರ ಕೊಟ್ರಲ್ಲ? ಉತ್ತರ ಉತ್ತರ ಕೊಟ್ಟಾರೇನ್ರಿ ಡಾಲರ್ ಬಗ್ಗೆ? ನಮ್ಮ ಅಕ್ಕ ತಂಗಿಯರು ಪಾಪ ಬಡವರು ಬಂಗಾರ ತೊಂತಿದ್ರು, ಇಪ್ಪತ್ತೊಂಬತ್ತು ರೂಪಾಯಿ ಬಂಗಾರ ಇತ್ತು. ಇವತ್ತು ಎಷ್ಟಾಗಿದೆ ಬಂಗಾರ? ಮತ್ತೆ ಕೊಡ ಕೇಳಿ ಜೋಶಿ ಸಾಹೇಬ್ರಿಗೆ. ಇಷ್ಟು ಕೇಳ್ರಿ, ಇದಕ್ಕೆ ಉತ್ತರ ಕೊಟ್ರೆ ಆಮೇಲೆ ಬರ್ರಿ. ಈ ನಾನು ಹೇಳಿರೋ ಪ್ರಶ್ನೆಗಳು ನೀವು ಪಟ್ಟಿ ಮಾಡ್ಕೊಳ್ರಿ, ಅವ್ರಿಗೆ ತೋರಿಸ್ರಿ, ಉತ್ತರ ಕೊಟ್ರೆ ಆಮೇಲೆ ಮುಂದೆ ಮಾತಾಡೋಣ. ನಮಸ್ಕಾರ ರೀ. ಇಡೀ ಭಾರತ ದೇಶದಲ್ಲಿ ಆಮೇಲೆ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡನಲ್ಲಿ, ಕರ್ನಾಟಕದಾದ್ಯಂತ ಕೆಲವು ಸಿಟಿಗಳಲ್ಲಿ ನೀರು ಹೆಚ್ಚು ಹೋಗಿರ್ತಕ್ಕಂಥದ್ದು, ಮನೆಗಳಲ್ಲಿ ಹೋಗಿರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ನಾವು ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಎಲ್ಲ ಜನ ನೋಡಿದ್ದಾರೆ. ಸೊ ಇದಕ್ಕೂ ಕೆಲವು ಯಾವ ಪಾಯಿಂಟ್ಸ್ಗಳನ್ನ ಅದನ್ನ ಕಂಡುಹಿಡಿದಿದ್ದೀವಿ. ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಪ್ಪಯ್ಯ ಅವರು ಅವರು ಡಿ ಸಿ ಜೊತೆ ಒಂದು ಮೀಟಿಂಗ್ ಮಾಡ್ಕೊಂಡು ಅವ್ರ ಏರಿಯಾದಲ್ಲಿ, ಅವರ ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಎಲ್ಲಿ ಬಾಟಲ್ ನೆಕ್ ಪ್ರಾಬ್ಲಮ್ಸ್ ಇದ್ದಾವೆ, ಹಿ ಹ್ಯಾಸ್ ಟೇಕನ್ ಇನಿಷಿಯೇಟಿವ್. ಮೇಯರ್ ಅವರು, ನಾವಿವತ್ತು ಕುತ್ಕೊಂಡ್ಬಿಟ್ಟು ಡಿ ಸಿ ಅವರು, ಕಮಿಷನರ್ ಅವರು ಎಲ್ಲರೂ ಸೇರ್ಬಿಟ್ಟು ಈ ಬಾಟಲ್ ನೆಕ್ ಇಶ್ಯೂಸ್ ಎಲ್ಲೆಲ್ಲ ಇದಾವೆ ಅಂತ ಹೇಳಿ ನಾವು ಅಡ್ರೆಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಏನ್ರಿ ನೀವೆಲ್ಲ ಬಂದ್ಬಿಟ್ರಿ ನಾಳೆನೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತಂತಲ್ಲ, ಇದು this is going to take lot of time. But ಈ ಇಂಥ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ನಮಗೆ ಸ್ವಲ್ಪ ಜಾಸ್ತಿ ಸಹಾಯ ಮಾಡಬೇಕು. ಯಾಕಂದ್ರೆ ಅವ್ರದ್ದು ಸ್ವಲ್ಪ ಕ್ಲೀನ್ಲಿನೆಸ್ಸು, ಅವ್ರ ಪ್ರಾಪರ್ಟಿನ ಇರ್ತಕ್ಕಂಥ ಕ್ಲೀನ್ಲಿನೆಸ್ಸು, ಪ್ಲಾಸ್ಟಿಕ್ ಉಪಯೋಗ ಮಾಡ್ತಕ್ಕಂಥದ್ದು, ಡ್ರೈ ವೇಸ್ಟು, ವೆಟ್ ವೇಸ್ಟನ್ನ ಅವರು ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡಿ ರೋಡಿಗೆ ಹಾಕ್ಲಾರಂಗೆ ನಮಗೆ ಸ್ವಲ್ಪ ಸಹಕಾರ ಮಾಡಬೇಕು. ಎಲ್ಲ ನಮ್ಮ ಹತ್ರ ಸರಿದೆ ಅಂತ ಹೇಳ್ತಾ ಇಲ್ಲ.
ಸರ ತಲೆ
ಕಾರ್ಪೊರೇಷನಲ್ಲಿ ಡ್ರಾಬ್ಯಾಕ್ಸ್ ಇದೆ, ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿದೆ, ಲೋ ಲೆವೆಲ್ ಏರಿಯಾದಲ್ಲಿ ಕೆಲವುಗಳು ಮನೆ ಕಟ್ಬಿಟ್ಟಿದ್ದಾರೆ. ಸೊ ಎಕ್ಸ್ಟ್ರೀಮ್ ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿ ಜನಕ್ಕೆ, ಸಾರ್ವಜನಿಕ ತೊಂದರೆ ಆಗುತ್ತಿಲ್ಲ ಅಂತಲ್ಲ. But all and all, but still if citizens are aware, if everybody can be aware in this city that seeing that this city belongs to me, ಇದು ನನ್ನ ಸಿಟಿ, ನಾನು ಈ ಸಿಟಿನ ಪ್ರೀತಿ ಮಾಡ್ತೀನಂತ ಆ ಒಂದು ಮನೋಭಾವನೆಯಿಂದ ಪ್ರತಿಯೊಬ್ಬರು ಸ್ವಲ್ಪ if they put efforts, ನಾವು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಚೇಂಜ್ ಮಾಡಲಿಕ್ಕೆ, ಚೇಂಜ್ ಕಾಣಲಿಕ್ಕೆ ಆಗುತ್ತಂತ ಆ ಒಂದು ಯೋಚನೆ ಇಟ್ಕೊಂಡು ಇವತ್ತು ನಾವೇ ಸಿಟಿ ಕ್ಲೀನ್ ಮಾಡ್ತಕ್ಕಂಥ ಡ್ರೈವ್ ಅಲಾಂಗ್ ವಿತ್ ಎಲ್ಲ ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಒಂದು ಪ್ರಯತ್ನವನ್ನು ನಾವು ಶಾಸಕರು, ಮೇಯರು, ಡಿ ಸಿ ಎಲ್ಲ ಶಾಸಕರಿಗೆ ನಾವು ಹೇಳ್ಬಿಟ್ಟು ಕರೆಸ್ಬಿಟ್ಟು ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಏನು ಏನು ಅಭಿವೃದ್ಧಿ ಆಗಿದೆ ಅಂತ
ಪ್ರತಿಯೊಂದನ್ನು ಹೇಳಿದ್ದಾರೆ.
ಅವರಿಗೆ ಫಸ್ಟು ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಡೆಫಿಸಿಟ್ ಎಷ್ಟಿದೆ ಕೇಳಿ ಕೇಳ್ರಿ ಮೊದಲು. ಇಂಪೋರ್ಟ್ ಎಕ್ಸ್ಪೋರ್ಟ್ ಡೆಫಿಸಿಟ್ ಅಂತ ಹೇಳ್ತಾರಲ್ಲ, ಅದೆಷ್ಟಿದೆ ಅಂತ ಕೇಳಿ ಕೇಳ್ರಿ. ವಿಕಸಿತ್ ಭಾರತ್ನ ನಾವೆಲ್ಲ ಗೌರವಿಸೋಣ, ಅದು ಬೇರೆ ಪ್ರಶ್ನೆ. ಅವ್ರು ಯಾವಾಗಲೂ ಹಿಂಗೆ ಹೇಳೋಗ್ಬಿಟ್ರು ಆಯ್ತಾ, ಯಾವ್ದನ್ನ ಸ್ಪೆಸಿಫಿಕ್ ಹೇಳ್ಬೇಕಲ್ಲ, ಯಾವ ಫೀಲ್ಡಲ್ಲಿ ಗುರು ಆಗಿದ್ದೀವಿ, ಯಾವ ಮಾಹಿತಿ ತಂತ್ರಜ್ಞಾನ ಏನೈತೆ, ಅದೇ ರೀಲ್ಸ್, ಇನ್ಸ್ಟಾಗ್ರಾಮು, ಇನ್ಸ್ಟಾಗ್ರಾಮ್ ಭಾರತ ಸರ್ಕಾರದ, ಫೇಸ್ಬುಕ್ ಭಾರತ ಸರ್ಕಾರದ, ಹಾಂ ಎದದು ಅಲ್ಲ ವಿದ್ಯುತ್ ಅಲ್ಲರಿ, ವಿದ್ಯುತ್ ಉತ್ಪಾದನೆ ಹೆಂಗಿದ್ರು ಜಾಸ್ತಿ ಆಗತ್ತೆ, ಪ್ರತಿ ವರ್ಷನೂ ಆಗತ್ತೆ.
ಮಾಹಿತಿ ತಂತ್ರಜ್ಞಾನ ಹೇಳಿದ್ದಾರೆ. ವಿದ್ಯುತ್ ಉತ್ಪಾದನೆ ಜಾಸ್ತಿ ಮೊಬೈಲ್ ಮೊಬೈಲ್ ಉತ್ಪಾದನೆ ವಿದ್ಯುತ್ ಉತ್ಪಾದನೆ ಜಾಸ್ತಿ ಆಗಿದೆ.
ಅದಲ್ಲ ನಾವು ಮಾತಾಡ್ತಕ್ಕಂಥದ್ದು ಸಾರ್ವಜನಿಕ ಜೀವನದಲ್ಲಿ. ಎಸ್, ಟು ಎನ್ ಎಕ್ಸ್ಟೆಂಟ್ ಎಷ್ಟಾಗಿದೆ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡೋಣ. ಅದ್ರ ಬಗ್ಗೆ ಪವರ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ. ಪವರ್ ಪ್ರೈಸ್ ಯಾಕೆ ಜಾಸ್ತಿ ಆಗಿದೆ? ಕೋಲ್ ಮೈನಿಂಗ್ ಯಾರ್ಯಾರು ಸಿಕ್ಕಿದೆ ಈ ದೇಶದಲ್ಲಿ? ಕೋಲ್ ಮೈನ್ಸ್ ಮಿನಿಸ್ಟರ್ ಇದ್ರಲ್ಲ ಅವರು, ಇದ್ರಲ್ಲ ಅವರು, ಯಾರಿಗೆ ಕೋಲ್ ಬ್ಲಾಕ್ಸ್ಗಳು ಅಲಾಟ್ ಆಗಿದಾವೆ? ಇವ್ರ ಕಾಲದಲ್ಲಿ ಪಿ ಎಸ್ ಯು ಕಂಪ್ನಿಗಳು ಎಷ್ಟು ಮಾರಿದಾರೆ ಗೊತ್ತಾ? ನೀವು ಕೇಳ್ತಾರೆ ಯಾರಾಗ, ನಾವು ದಯಮಾಡಿ ಕೇಳಿ ಅವರಿಗೆ. ನಿಮ್ಮ ಕಾಲದ ಹತ್ತು ವರ್ಷ ಅವಧಿಯಲ್ಲಿ ಇಪ್ಪತ್ತೈದು ಪಿ ಎಸ್ ಯು ಕಂಪ್ನೀಸ್ಗಳು ಮಾರ್ಬಿಟ್ಟಿದ್ದಾರೆ. ಯಾರು ಯಾರು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಪಿ ಎಸ್ ಯು ಕಂಪ್ನೀಸ್ಗಳು ಮಾರ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತನಾಡ್ತಾರಾ? ಸಿಂಪಲ್ ಹೇಳಿದ್ವಲ್ರಿ, ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ರೂಪಾಯಿಗೆ ಆಗಿದೆ. ದೇಶದ ಸಾಲದ ಇನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ಆಗಿದೆ. ಇವತ್ತು ನಮ್ಮ ಡಾಲರ್ ಏನ್ ನಾವು ಈ ಡಾಲರ್ ನೆಗೆಟಿವ್ ಜೊತೆಗೆ ಎಕ್ಸ್ಪೋರ್ಟ್ ಡೆಫಿಸಿಟ್ ಅಂತ ಹೇಳ್ತೀವಿ. Two hundred two hundred two hundred billion dollar deficit ಇದೆ, ಎಕ್ಸ್ಪೋರ್ಟ್ ಡೆಫಿಸಿಟ್ ಇದೆ. ನೂರ ಐವತ್ತು ಬಿಲಿಯನ್ ಡಾಲರ್ದು ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ತೀವಿ. ಮೋದಿ ಸಾಹೇಬರು ಬಂದು ನೋಡಿದ್ರೆ ಯಾವುದು ಫಾರಿನ್ ಪ್ರಾಡಕ್ಟ್ನ ಯೂಸ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅದಾನಿ, ಅಂಬಾನಿ, ರಿಲಯನ್ಸ್ ಇವರೆಲ್ಲ ತರದೇ ಚೈನಾ ಪ್ರಾಡಕ್ಟ್ಗಳು. ಛತ್ರಿನೂ ಅಲ್ಲಿಂದ ತಂದು ಮಾರ್ತೀವಿ ನಾವು. ಏನು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡ್ತಿದ್ರು, ಛತ್ರಿನೂ ತಂದು ಅಲ್ಲಿಂದ ಇಲ್ಲಿ ಮಾರ್ತೀವಿ. ಈ ದೇಶದ ವ್ಯವಸ್ಥೆ ಹಂಗಿದೆ, ದೇಶದ ವ್ಯವಸ್ಥೆ ಹಂಗಿದೆ. ಸೊ ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿದ್ರೆ ಮಾಡ್ಲಿ, ಬೇಕಿದ್ರೆ ಇದಕ್ಕೆ ಉತ್ತರ ಕೂಡ ಕೇಳ್ರಿ.
ಸರ್, ಕಲ್ಲಿದ್ದಲು ಉತ್ಪಾದನೆ ಮೊಬೈಲ್ ಇದರಲ್ಲಿ ಮ್ಯಾನುಫ್ಯಾಕ್ಚರ್.
ಇವ್ರು ಮಾಡ್ತಾರ?
ಅಲ್ರಿ, ನೀವು ಹಪ್ಪಳ ಮಾರಿದ್ರೆ ಕೇಂದ್ರ ಸರ್ಕಾರಕ್ಕೆ ಇದು ಕೊಡ. ಈ ಈ ಹೋಟ್ಲ ಬೆಣ್ಣೆ ದೋಸೆ ತಿಂದಿವಿ, ಬೆಣ್ಣೆ ದೋಸೆ ಜಾಸ್ತಿ ಮಾರಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಹೋಗಿ ಸನ್ಮಾನ ಮಾಡ್ತೀರಾ ನೀವು? ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಏನು ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡ್ತೇನ್ರಿ? ಬಿ ಎಸ್ ಎನ್ ಎಲ್ ಎಲ್ಲೇ ಕೇಳ್ರಿ ಮೊದಲು. ಬಿ ಎಸ್ ಎನ್ ಎಲ್ ಎಲ್ಲಿದೆ ಅಂತ ಕೇಳ್ರಿ ಹೋಗಿ ಮೊದಲು. ಬಿ ಎಸ್ ಎನ್ ಎಲ್ ಹತ್ತು ವರ್ಷ ಹಿಂದೆ ಯಾವ ಸ್ಥಾನದಲ್ಲಿತ್ತು, ಎಷ್ಟು ಟವರ್ಗಳಿದ್ವು, ಬಿ ಎಸ್ ಎನ್ ಎಲ್ ಎಷ್ಟು ಕನೆಕ್ಷನ್ ಇತ್ತು? ಹದಿನೇಳು ನೂರು ಕೋಟಿ ಬಿ ಎಸ್ ಎನ್ ಎಲ್ ಯಾರಿಂದ ಬರ್ಬೇಕು ದುಡ್ಡು? ಬಿ ಎಸ್ ಎನ್ ಎಲ್ಗೆ ಜಿಯೋ ಇಂದ ಬರಬೇಕು. ಬಿಲ್ ಕೂಡ ರೇಸ್ ಮಾಡಿಲ್ಲ ಅವರು. ನಾನು ಹೇಳ್ತಕ್ಕಂಥಲ್ಲ, ಸಿ ಎ ಜಿ ರಿಪೋರ್ಟ್ ಹೇಳ್ತಕ್ಕಂಥದ್ದು. ಸಿ ಎ ಜಿ ರಿಪೋರ್ಟ್ ನಲ್ಲಿ ಹದಿನೇಳು ನೂರು ಕೋಟಿ ಡಿಫಿಸಿಟ್, ಬಿಲ್ ಕೂಡ ರೇಸ್ ಮಾಡಿಲ್ಲ ಕೇಂದ್ರ ಸರ್ಕಾರ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇಲ್ಲೇನ್ ಬಂದು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರ B S N L towers ಏನ್ ನಾವು ಕೊಟ್ಟಿದೀವಿ ಬಾಡಿಗೆಗೆ ಹದಿನೇಳು ನೂರು ಕೋಟಿ ಕೊಡ್ಬೇಕು. ಅವ್ರು ಯಾರು ಕೊಡ್ಬೇಕು? ಜಿಯೋದವ್ರು ಕೊಡ್ಬೇಕು. ಬಿಲ್ ಕೂಡ ರೇಸ್ ಮಾಡಿಲ್ಲ ನಾವು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸರ್, ಕೇಂದ್ರ ಸರ್ಕಾರ
ಕ್ಲೀನಿಂಗ್. ಎರಡನೇದು, ಯಾರ್ಯಾರು ಓಪನ್ ಪ್ರಾಪರ್ಟೀಸ್ಗಳು ಇರ್ತಿದ್ದಾರೆ ಅವರಿಗೆ ನಾವು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀವಿ. ಸುಮಾರು ಎಂಬತ್ತೆರಡು ಸಾವಿರಕ್ಕೂ ಹೆಚ್ಚು ಓಪನ್ ಪ್ರಾಪರ್ಟಿಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿದೆ. ಆ ಓಪನ್ ಪ್ರಾಪರ್ಟಿಗಳ ಮಾಲೀಕರು ದಯಮಾಡಿ ನಿಮ್ಮ ನಿಮ್ಮ ಪ್ರಾಪರ್ಟಿ ನೀವು ಕ್ಲೀನ್ ಮಾಡ್ಕೊಳ್ಳಿ, ಅದನ್ನ ಸ್ವಚ್ಛತೆ ಇಡ್ರಿ. ಆ ಸ್ವಚ್ಛತೆ ಇಲ್ಲದಕ್ಕೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಆಗ್ತಾ ಇದೆ. We are not going to be very forceful, but we want to be creating an awareness. ನಿಮ್ಮಿಂದನೂ ನಮಗೆ ಸೊಸೈಟಿಗೆ ತೊಂದರೆ ಆಗ್ತಾ ಇದೆ. ನಿಮ್ಮ ಓಪನ್ ಪ್ರಾಪರ್ಟಿನ ನೀವು ಚೆನ್ನಾಗಿ ಕಂಪೌಂಡನ್ನು ಮಾಡ್ಕೊಳ್ಳಿ ಅಥವಾ ಕ್ಲೀನ್ ಇಡಬೇಕು. ಹಾವು, ಹುಳ, ಒಪ್ಪಡಿ, ಹಂದಿ ಇದಕ್ಕೆಲ್ಲ ಸ್ಕೋಪ್ ಬರ್ತಾ ಇದೆ. ನಿಮ್ಮ ಮುಖಾಂತರ ನಾವು ಫೈನ್ ಹಾಕ್ತಕ್ಕಂಥದ್ದು ಮಾಡೇ ಮಾಡ್ತೀವಿ, but fine is not a solution. We want to create an awareness. So ನಿಮ್ಮ ಮುಖಾಂತರ, ಪೇಪರ್ ಮುಖಾಂತರ ಜಾಗೃತಿಯನ್ನು ಮೂಡಿಸ್ತೀವಿ. ನೀವು ಆದ್ರೂ ಕೂಡ ಮಾಡಿಲ್ಲ ಅಂತಂದ್ರೆ then unless then last is will the corporation will definitely put lot of fine ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ನಿನ್ನೆ ಪ್ರಹ್ಲಾದ್ ಜೋಶಿ ವಿಕಸಿತ ಭಾರತ್ ಸಭೆಯಲ್ಲಿ ಮಾತನಾಡಿದ್ದಾರೆ.
ಕೇಳ್ಬೇಕಲ್ರಿ, ಇದು ಯಾರ ಪ್ರಶ್ನೆ? ಇದೇನ್ ಬಿಜೆಪಿ ಮನೆ ದುಡ್ಡು ಏನ್ರಿ? ಇದೇನ್ ಕಾಂಗ್ರೆಸ್ ಮನೆ ದುಡ್ಡು? ಈ ದೇಶಕ್ಕೆ ಕೊಡೋದು ಜನ ನೋಡ್ರಿ, ದೇಶದ ಜನರ ದುಡ್ಡು ಇದು. ಸಾರ್ವಜನಿಕವಾಗಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸಾರ್ವಜನಿಕ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದಾಗಬೇಕು. ಹದಿನಾರೂವರೆ ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಆಗಿದೆ. ಹೌದು, set off, side off, set off, way off ಅಂತ ಹೇಳ್ತಾರೆ. ಬಡ್ರದಂಗೆ ಮಾಡ್ರಿ. ಯಾವೊಬ್ಬ ಕಾಮನ್ ಮ್ಯಾನು, ಮಧ್ಯಮ ವರ್ಗ ಮನುಷ್ಯ ಒಂದ್ ಒಂದ್ ಸರಿಗೆ ಅವ್ನು ಇನ್ಸ್ಟಾಲ್ಮೆಂಟ್ ಕಟ್ಟಿಲ್ಲ ಅಂದ್ರೆ ಇವತ್ತು ಹೋಗಿ ಬ್ಯಾಂಕ್ ಅವ್ನು ಸೀಸ್ ಮಾಡ್ತದ ಪ್ರಾಪರ್ಟಿ. ಇವ್ರ ಪ್ರಾಪರ್ಟಿಗಳು ಸೀಸ್ ಮಾಡಿದೀರಾ? ಸೀಸ್ ಮಾಡಿದಿರೇನ್ರಿ? ಇವತ್ತು ನಲವತ್ತೈದು ಸಾವಿರ ಕೋಟಿ ಅನಿಲ್ ಅಂಬಾನಿ ಅವರು ಕಟ್ಟಬೇಕಾಗಿತ್ತು. ವೇ ಆಫ್ ಆಗಿ ಕೇವಲ ನಾನ್ನೂರ ಐವತ್ತು ಕೋಟಿ.
ಸರ್.
ನಲವತ್ತೈದು ಸಾವಿರ ಕೋಟಿ ಅನಿಲ್ ಅನಿಲ್ ಅಂಬಾನಿ ಅವರು ಕೊಟ್ಟಬೇಕಾಗಿತ್ತು ಬ್ಯಾಂಕ್ ಸಾಲ. ವೇ ಆಫ್ ಮಾಡಿ ಬರೀ ಕೇವಲ ನಾನ್ನೂರ ಐವತ್ತು ಕೋಟಿಗೆ ಇವತ್ತು ಸಾಲ ವೇ ಆಫ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸರಿ ಸರ್, ಈಗ ಬಿ ಆರ್ ಪಾಟೀಲ್ ತಮ್ಮ ಹೇಳಿಕೆ ಸಮರ್ಥನೆ ಮಾಡ್ಕೊತಾ ಇದ್ದಾರೆ.
ಏನಂತ? ಕೇಂದ್ರ ಸರ್ಕಾರದ ರಿಪೋರ್ಟ್ ಅನ್ನ ನೀವು ಅವ್ರನ್ನ ಕೇಳ್ಬೇಕು, ನಮ್ಮನ್ನ ಕೇಳ್ಬೇಕಾ
ಅಲ್ಲ, ಆರೋಪ ನೀವು ಮಾಡ್ತಾ ಇದ್ದೀರಲ್ಲ ಅದನ್ನ.
ರೀ? ಅವ್ರ ಸರ್ಕಾರ ಕ್ಯಾಗ್ ರಿಪೋರ್ಟ್ ಇದು.
ಎಣ್ಣೆ ಎಣ್ಣೆ ಇದ್ದಾರೆ ಹೇಳಿದ್ದಾರೆ.
ನಾನು ಹೇಳಿರ್ತಕ್ಕಂಥ ಕ್ಯಾಗ್ ರಿಪೋರ್ಟ್ ಸುಪ್ರೀಂ ಕೋರ್ಟ್ ಯಾರು ಫೈಲ್ ಮಾಡಿದ್ದಾರೆ? ಪೆಹಲ್ಗಾಮ್ನಲ್ಲಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥದ್ದು, ಆ, ಯಾವುದು ಗುಜರಾತ್ ಪೋರ್ಟ್ ನಲ್ಲಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥದ್ದು ಪೆಹಲ್ಗಾಮ್ ಟೆರರಿಸ್ಟ್ ಆಕ್ಟಿವಿಟೀಸ್ ನಲ್ಲಿ ಯೂಸ್ ಆಗಿದೆ ಅಂತ ನಾನು ಹೇಳಿದ್ನ?
ವಿನೋದ್ ಸರ್, ಸ್ವಲ್ಪ ತಳಗ್ ಕೈ ಮಾಡಿರಿ.
ಇದು ಯಾರು ಹೇಳಿರೋದು?
ಲೋಗೋ ತಳಗ್ ಮಾಡಿರಿ ಸರ್. ಹಾಂ, ಸಾಕು ಸರ್.
ಎನ್ ಐದವ್ರು ಹೇಳಿರ್ತಕ್ಕಂಥದ್ದು, ಸಿ ಐ ಜಿದವ್ರು ಹೇಳಿರ್ತಕ್ಕಂಥದ್ದು, ಯಪ್ಪ ಹದಿನೇಳುನೂರು ಕೋಟಿ ನೀವು ರೇಸ್ ಮಾಡ್ಬೇಕಾಗಿತ್ತು ಬಿಲ್ಲು ಜಿಯೋದವ್ರಿಗೆ ಮಾಡಿಲ್ಲ ಅಂತ ಹೇಳಿದವ್ರು ಯಾರು? ನಾವ್ ಹೇಳಿದ್ವಾ? ಸಿ ಎ ಜಿ ರಿಪೋರ್ಟ್ ಹೇಳಿದ್. ಇದ್ರ ಬಗ್ಗೆ ಕೇಳ್ರೆ ಅವ್ರು ಏನು ಉತ್ತರ ಕೊಡ್ತಾರೆ, ಆಮೇಲೆ ಮತ್ತೆ ಮುಂದೆ ಮಾತಾಡೋಣ. ಇದು ಎಪಿಸೋಡ್ ಎಪಿಸೋಡ್ ನಡೀತಾನೆ ಇರ್ಬೇಕು ನಮಗೆ ಅವರಿಗೆ. ಇದು ಸಮರ್ಪಕವಾಗಿ ಇನ್ನಾದ್ರೂ ಉತ್ತರ ಕೊಟ್ಟಿಲ್ಲಲ್ರಿ. ಐವತ್ತಾರು ರೂಪಾಯಿ ಡಾಲರು ತೊಂಬತ್ತು ರೂಪಾಯಿ ಹೆಂಗಾಯ್ತು? ಸ್ವಾತಂತ್ರ್ಯ ಸಿಕ್ಕಿ ನಲವತ್ತೇಳನೇ ಇಸ್ವಿಲಿಂದ ಹಿಡಿದು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತಾರು ರೂಪಾಯಿ ಒಂದು ಡಾಲರು. ಇವತ್ತು ತೊಂಬತ್ತು ಬಾಂಡ್ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಬಿಜೆಪಿಯವರು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡ್ತಾರ ಮಾತಾಡ್ತಾರ? ನೀವು ಅಷ್ಟೇ ಹೇಳ್ರಿ, ಬೆಟ್ಟಿಂಗ್ ಮಾಡಿರ್ತಾರಲ್ಲ ಈ ದೇಶದಲ್ಲಿ, ಬೆಟ್ಟಿಂಗ್ ಆಗ್ತಲ್ಲ, ಬೆಟ್ಟಿಂಗ್ ಅವ್ರ ಹತ್ರ ದುಡ್ಡು ತೊಗೊಂತ ಇದಾರೆ ಪಾರ್ಟಿ ಆಫೀಸಿಗೆ.
ನನ್ನ ಹೆಸರು
ಪಾರ್ಟಿ ಆಫೀಸ್ ಕಟ್ಲಿಕ್ಕೆ ಈ ದೇಶದ ಪಾರ್ಟಿ ಆಫೀಸ್ಗಳು ಬಿಜೆಪಿ ಅವರನ್ನು ಕಟ್ತಾ ಇದಾರೆ. ಈ ಬೆಟ್ಟಿಂಗ್ನವ್ರ ಹತ್ರ ದುಡ್ಡು ಯಾರು ಈ ಗೋಹತ್ಯೆ ಮಾಡ್ತಾರಲ್ಲ, ಗೋಹತ್ಯೆ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದಾರಲ್ಲ, ಅವ್ರ ಹತ್ರ ದುಡ್ಡು ತೊಳ್ತಾ ಇದಾರೆ ಇವ್ರು. ಯಾರು ತೊಳ್ತಾ ಇದಾರೆ? ಬಿಜೆಪಿ ಏನ್ ತೊಗೊಂತಾರೆ ದುಡ್ಡು? ಎಲೆಕ್ಟ್ರಲ್ ಬಾಂಡ್ ನಲ್ಲಿ ಬೆಟ್ಟಿಂಗ್ ಮಾಡಿದವರು ಈ ಹೌಸಿ, ರಮ್ಮಿ, ಖೇಲೋ ಇಂಡಿಯಾ, ಏಕ್ ಇಂಡಿಯಾ, ಸ್ಮಾರ್ಟ್ ಇಂಡಿಯಾ, ಈ ಇಂಡಿಯಾ ಇವೆಲ್ಲ ಮಾಡಿ ಈ ಸ್ಮಾರ್ಟ್ ಆ್ಯಪ್ಗಳು ಮಾಡಿ ರೊಕ್ಕ ಹೊಡ್ಕೊಂಡು ಹೊಂಟ್ರಲ್ಲ ಜನರದು.
ಎಲೆಕ್ಷನ್ ಇನ್ನೂ ರಿಪೋರ್ಟ್
ಮಾತಾಡಕ್ ಬಿಡ್ರಿ ಒಂದ್ ನಿಮಿಷ. Have some patience when I'm talking, flow ಹೋಗ್ಬಿಡ್ತತೆ. ಯಾವಾಗ ಬಂದ್ರೇನು ಹೋದ್ರೇನು ಸಿಸ್ಟಮ್ ಇರ್ಬೇಕಂತ ಅರ್ಥ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ನಾವಿರ್ತವೋ ಇಲ್ಲ, ನಾನು ಶಾಸಕನಾಗ್ತೀನೋ ಇವ್ರು ಆಗ್ತಾರಿಲ್ಲ, ಗೌರ್ಮೆಂಟ್ ಲೆವೆಲಲ್ಲಿ ಯಾರು ಇರ್ತಾರೋ ಗೊತ್ತಿಲ್ಲ. ಇವತ್ತು ಡಿ ಡಿ ಸಿ ಇದ್ದಾಳೆ, ನಾನು ಇನ್ನೊಬ್ಬರು ಡಿ ಸಿ ಬರ್ತಾರೆ. ಸಿಸ್ಟಮ್ನ ನಾವು ಇನ್ ಪ್ಲೇಸ್ ತರಬೇಕು. ಸಿಸ್ಟಮ್ ಸರಿ ಇದ್ರೆ ಯಾರು ಬಂದ್ರೇನು ಈಸಿ ಆಗುತ್ತೆ. ಆ ಸಿಸ್ಟಮ್ ತರ್ತಕ್ಕಂಥದ್ದು ಈ ಸಾರ್ವಜನಿಕ ಈ ಡೆಮೋಕ್ರಸಿ ಇಶ್ಯೂಸ್, ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಇವತ್ತು ಒಂದು ಡ್ರೈವ್ ಮಾಡ್ತಾ ಇದ್ದೀವಿ. ನಾಳೆ ಯಾವುದೇ ಕಮಿಷನರ್ ಬರಲಿ, ಯಾವುದೇ ಒಬ್ಬ ಜಿಲ್ಲಾ ಸಚಿವನ್ ಬರಲಿ, ಯಾವುದೇ ಶಾಸಕನ ಬಂದ್ರೆ ಈ ಪಾಯಿಂಟ್ಸ್ಗಳನ್ನ ಅಡ್ರೆಸ್ ಮಾಡೋದಾದ್ರೆ ಬಹುತೇಕ ನಮ್ಮ ಪ್ರಕಾರ ಸ್ವಲ್ಪ ಮಟ್ಟಿಗೆ ಜನಕ್ಕೆ ಅನುಕೂಲ ಆಗುತ್ತಂತ ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ.
ರಾಜನಾಲ ಅತಿಕ್ರಮಣ.
ಯಾಕಂದ್ರೆ ಫಲಾನುಭವಿಗಳಲ್ಲಿ ಯಾರು ಕೊಟ್ಟಿದ್ರೆ, ಯಾಕಂದ್ರೆ ಫಲಾನುಭವಿಗಳಿಗೆ ಡೈರೆಕ್ಟ್ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು, ಮುನ್ಸಿಪಾಲ್ಟಿಗೆನ ಬರಬೇಕು.
ಹಾಂ ಸರಿ ಇದೆಲ್ಲ ಇನ್ನೂ ಮುಂದೆ ಬರ್ತೈತೆ ಸರ್. ಹೇಳಂಗೆ
ಹಂಚಿಕೆ ಹೆಂಗಾಗೋದು? ಮನೆಗಳು ಹೆಂಗ್ ಹಂಚಿಕೆ ಆಗ್ತಾವ್ರಿ? ಒಂದು ಸಾವಿರ ಮನೆ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಬಂದ್ರೆ ಗ್ರಾಮ ಪಂಚಾಯತಿಗೆ ಬರುತ್ತೆ, ಗ್ರಾಮ ಪಂಚಾಯತಿ ಮುಖಾಂತರ ಮನೆಗಳು ಹಂಚಿಕೆ ಆಗುತ್ತೆ.
ಸರ್.
ಇದು ನನಗಿರ್ತಕ್ಕಂಥ ಮಾಹಿತಿ. ಇದ್ರ ಏನೋ ತಪ್ಪಿದ್ರೆ ನಾನು ತಿದ್ಕೊಳಕ್ ರೆಡಿ ಇದ್ದೀನಿ.
ಬಿಜೆಪಿ ಲೀಡರ್ಗಳು
ಫಲಾನುಭವಿಗಳ ಆಯ್ಕೆ ವಿಚಾರದಲ್ಲಿ ಆಯ್ಕೆ ವಿಚಾರದಲ್ಲಿ ಅವ್ರು ಮಾಡಂಗಿಲ್ಲ.
ಆಯ್ಕೆ ಅವ್ರು ಮಾಡಲ್ರಿ, ಯಾವ್ದು ಇಲ್ಲೇ ಅದಾರಲ್ಲ ಪಾಪ ವಸತಿ ಚೇರ್ಮನ್ ಇಲ್ಲೇ ಅದಾರೆ.
ಬಿಜೆಪಿ ಗ್ರಾಮ ಪಂಚಾಯತ್
ಒಂದ್ ನಿಮಿಷ, ಆಯ್ಕೆ ಮಾಡ್ತಕ್ಕಂಥ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಸಾವಿರ ಮನೆ ಕೊಟ್ರೆ ಗ್ರಾಮ ಪಂಚಾಯತಿ ಮುಖಾಂತರ ಹೋಗ್ತತೆ. ಒಂದೊಂದು ಗ್ರಾಮ ಪಂಚಾಯತಿ ಐವತ್ತು ಮನೆ ಹೋದ್ರೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಅದನ್ನ ಹಂಚ್ತಾರ ಅವ್ರು. ಅಲ್ಲಿ ಮಿನಿಸ್ಟರ್ ಹಂಚೋದಲ್ಲ ಮನೆಗಳು ಯಾರಿಗೆ ಹೋಗ್ಬೇಕಂತ ಹೇಳಿ. ಇದು ನನಗಿರ್ತಕ್ಕಂಥ ಮಾಹಿತಿ.
ಸರ್, ಈಗ ಬಿಜೆಪಿ ಅವರು ಇದನ್ನೇ ಇಟ್ಕೊಂಡು ಬಿಜೆಪಿ ಅವರು ಇದನ್ನೇ ಇಟ್ಕೊಂಡು
ಹಾ, ಆರೋಪಕ್ಕೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ಈಗ ಅವರನ್ನೇ ನೀವು ಕೇಳಬೇಕು, ಯಾಕಂದ್ರೆ ಅವರು ಸೀನಿಯರ್ ಮೋಸ್ಟ್ ಮ್ಯಾನ್ ಇದ್ದಾರೆ. ನನಗೆ ಅವ್ರ ಬಗ್ಗೆ ಅಪಾರ ಗೌರವ ಇದೆ. ಅವರು ಒಂದು ಸಮಾಜವಾದಿ ಮೂವ್ಮೆಂಟ್ಲಿಂದ ಬಂದಿರತಕ್ಕಂಥವ್ರು. ನನಗೆ ಅವ್ರ ಬಗ್ಗೆ ಬಹಳ ಕಳಕಳಿ ಹಾಗೂ ಗೌರವ ಇದೆ. ಅವ್ರು ಹೇಳಿರ್ತಕ್ಕಂಥದ್ದು ನಾನು ಕೌಂಟರ್ ಕೊಡೋಕೆ ಹೋಗೋದಿಲ್ಲ. If he has made an allegation, please ಅವ್ರನ್ನ ನೀವು ದಯಮಾಡಿ ಕೇಳಿ.
ಆ ಥರ ಕರಪ್ಷನ್ ನಡೆದಿದೆಯಾ ಅಂತೇಳಿ.
ಈಗ ಅವ್ರು ಕೇಳಬೇಕಲ್ರಿ.
ಮತ್ತೆ ಮತ್ತೆ ವಿಠಲ್ ಕಟಲ್ದೊಂಡ ಅವರು ಏನೋ ಒಂದು ಕೇಳಿದಂತ ವಿಡಿಯೋ ವೈರಲ್ ಆಗ್ತದೆ.
ಕಲ್ಮೇಶ್ ಸರ್.